ಓಂ ಮಾತ್ರೇ ನಮಃ. ಈಗ ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರು ಸರೆಂಡರ್ ಆಗಿಬಿಟ್ಟಿದ್ರಿ, ಒಂದು ವರ್ಷದಿಂದ ಸರೆಂಡರ್ ಆಗಿಬಿಟ್ಟಿದ್ರಿ. ಈಗ ಒಂದು ಇನ್ನೊಂದು ಮೂರು ನಾಲ್ಕು ತಿಂಗಳ ಅದೊಂದು ಸ್ವಲ್ಪ ಮುಂದೂಡಿಬಿಟ್ರೆ, ಹಾಗೆ ಒಂದು ಸ್ವಲ್ಪ ಕಳೆದು ಬಿಟ್ಟರೆ ಬಾಕಿ ಎಲ್ಲ ಆಮೇಲೆ ಚೆನ್ನಾಗಿ ಆಗುತ್ತೆ. ನೀವೀಗ ನಿಮ್ಮದು ನಾಲ್ಕನೇ ಮನೆಯಲ್ಲಿ ಲಾರ್ಡ್ ಏನಿದ್ದಾನೆ, ನಾಲ್ಕನೇ ಮನೆಯಲ್ಲಿ ಏನಿದ್ದಾನೆ, ಸೂರ್ಯ ಮತ್ತು ಚಂದ್ರ ಕುತ್ಕೊಂಡಿರೋದ್ರಿಂದ ಅದು ಆ್ಯಕ್ಚುಲಿ ನಿಮಗೆ ಲಾಭಕರ. ಯಾಕಂದರೆ ಹನ್ನೊಂದನೇ ಮನೆ ಲಾರ್ಡ್ ನಾಲ್ಕನೇ ಮನೆ, ಸೊ ನಿಮಗೆ ಲ್ಯಾಂಡು ಪ್ರಾಪರ್ಟಿ ರಿಲೇಟೆಡ್ ಆಗಿ ಲಾಭಕರ ಸ್ಥಾನದಲ್ಲಿ ಸೂರ್ಯ ಇದ್ದಾನೆ. ಈ ವರ್ಷ ನಿಮಗೆ ಆ ಥರದ್ದೇನೇ ಇದ್ದರೂ ಕೂಡ ಲಕ್ ಬರುತ್ತೆ ಅಂತ. ಮತ್ತು ಆ ನಾಲ್ಕನೇ ಮನೆ ಲಾರ್ಡ್ ಒಂಬತ್ತನೇ ಮನೆಯಲ್ಲಿ ಕೂಡ ಇದ್ದಾನೆ, ಅಂದರೆ ತಂದೆಯವರಿಂದ ಲ್ಯಾಂಡು ಪ್ರಾಪರ್ಟಿಗೆ ನಿಮಗೆ ಬರ್ಬೋದು. ಆದರೆ ಏನಾದ್ರು ಷರತ್ತುಗಳನ್ನ ಇಡ್ತಾರೆ, ವಕ್ರಿ ಗುರು ಅಲ್ವಾ, ಷರತ್ತುಗಳನ್ನು ಇಟ್ಬಿಟ್ಟು ನಿಮಗೆ ಲ್ಯಾಂಡು ಪ್ರಾಪರ್ಟಿನ ಕೊಡುವಂಥದ್ದು ಇದೆ. ಹ್ಞೂ ಹಾಗೆ ನಿಮಗೆ ಏನಾಗಿದೆ ಈಗ, ನಿಮಗೆ ಮೂರನೇ ಮನೆಯಲ್ಲಿ ಅಂದರೆ ಬುಧ ಕುತ್ಕೊಂಡಿದ್ದಾನೆ, ಅವನು ಓನ್ ಲಾರ್ಡು ಹೌದು, ಮತ್ತು ನಿಮಗೆ ಹತ್ತನೇ ಮನೆ ಲಾರ್ಡು ಹೌದು. ಸೊ ನೀವು communication related, advertising, publishing, YouTube ಆ ಥರ ಏನಾದ್ರು ಇದ್ದರೆ ನಿಮಗೆ ಈಗ ಅಂಥ ಕೆಲಸಗಳನ್ನು ಮಾಡೋಕ್ಕೆ ತುಂಬ ಶುಭ ಸಮಯ. ನೀವು ಮಾಡ್ಬೋದು, ನೀವು ನಿಮ್ಮದೇ ಚಾನಲನ್ನು ಸ್ಟಾರ್ಟ್ ಮಾಡ್ಬೋದು, ನಿಮ್ಮದೇ ಎನ್ ಜಿ ಒನ ಸ್ಟಾರ್ಟ್ ಮಾಡ್ಬೋದು. ಅದಕ್ಕೆ ಈಗ ಸಮಯ ನಡೆಯುತ್ತೆ. ಆರನೇ ಮನೆಯಲ್ಲಿ ಶನಿ ಶುಕ್ರ ನಿಂತಿದ್ದಾರೆ, ಎನ್ ಜಿ ಒಗಳೆಲ್ಲ ಇದ್ದರೆ ನಿಮಗೆ ಬ್ಲ್ಯಾಕ್ ಮನಿ ಬಂದು ಸೇರ್ಕೊಳ್ಬೋದು, ಮತ್ತು ಅದರಿಂದ ನೀವು ಹತ್ತು ಜನಕ್ಕೆ ಹೆಲ್ಪ್ ಮಾಡ್ಬೋದು, ಆಯಿತಾ. ಸೊ ಹಾಗೆ ನಿಮಗೆ ಈ ಮನಿ ಫ್ಲೋ ಚೆನ್ನಾಗಿ ಬರುತ್ತೆ, ಎನ್ ಜಿ ಒಗಳಿಂದ ಮನಿ ಫ್ಲೋ ಬರುತ್ತೆ. ಹಾಗೆ ನಿಮಗೆ ಹೆನ್ ಹೆಲ್ಪಿಂಗ್ ಅಂದರೆ ಎನ್ ಜಿ ಒಗಳಲ್ಲಿ ಕೆಲಸ ಸಿಗ್ಬೋದು, ಅಂಥ ಕಂಪ್ನಿ ಕೆಲಸ ಸಿಕ್ಕೋ ಸಿಗೋದಷ್ಟೇ ಅಲ್ಲದೆ ನಿಮಗೆ ಸ್ಯಾಲ್ರಿ ಕೂಡ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಕನ್ಯಾ ರಾಶಿಯವರಿಗೆ, ಆಯಿತಾ. ಸೊ ನೀವು ಇವನ ಟೀಚಿಂಗ್ ಕೂಡ ನಿಮಗೆ ತುಂಬ ಚೆನ್ನಾಗಿ ಹತ್ತು ಆಗಿ ಬರುತ್ತೆ, ಆಯಿತಾ. ಈ ಯಾಕಂದರೆ ಕಮ್ಯುನಿಕೇಷನ್ ರಿಲೇಟೆಡ್ ಆಗಿ ಈಗ ಜಾಬ್ ಎಲ್ಲ ಚೆನ್ನಾಗಿ ಆಗುತ್ತೆ ಅಂತ. ಈ ಸಲ ಮೂರನೇ ಮನೆಯಲ್ಲಿ ಲಾಭಕರ ಗ್ರಹ ಕುತ್ಕೊಂಡಿಂದ ನಿಮ್ಮ ಓನ್ ಲಾರ್ಡ್ ಇರೋದ್ರಿಂದ ಅಡ್ವರ್ಟೈಸಿಂಗ್, ಪಬ್ಲಿಷಿಂಗ್, ಏನು ಮೀಡಿಯಾ ಇವೆಲ್ಲ ನಿಮಗೆ ಹೆಲ್ಪ್ ಮಾಡುತ್ತೆ, ನಿಮಗೆ ಒಳ್ಳೆಯ ಸ್ಟ್ರೆಂತ್ ಕೊಡುತ್ತೆ, ಆಯಿತಾ. ಸೊ ಹಾಗೆ ಅದ್ರ ಲಾರ್ಡ್ ಕೂಡ ಏನು ಕುಜ ಇದ್ದಾನೆ, ಅವನು ಹನ್ನೊಂದನೇ ಮನೆಯಲ್ಲಿ ವಕ್ರಿ ಕೂಡ ಆಗಿದ್ದಾನೆ, ಆಯಿತಾ. ನೀವು ಡಾಕ್ಯುಮೆಂಟೇಷನ್ ಸರಿಯಾಗಿ ಮಾಡ್ಕೊಳ್ಳಿ, ಏನು ಷರತ್ತುಗಳನ್ನು ಹೇಳ್ತೀನಿ ಅಂತ ಹೇಳಿದೆ ಆವಾಗಲೇ, ಅದನ್ನು ಸರಿಯಾಗಿ ನೋಡಿಕೊಂಡು ಸರಿ ಮಾಡ್ಕೊಳ್ಳಿ. ಆರನೇ ಮನೆಯಲ್ಲಿ ಐದನೇ ಮನೆ ಲಾರ್ಡು, ಆರನೇ ಮನೆ ಲಾರ್ಡು ಆರನೇ ಮನೆಯಲ್ಲಿ ಕುತ್ಕೊಂಡಿದ್ದಾರೆ, ಲಾಭಕರ ಸ್ಥಾನದಲ್ಲೇ ಕುತ್ಕೊಂಡಿದ್ದಾರೆ, ಆಯಿತಾ. ನಿಮಗೆ ಲಾಭ ಕೊಡುವಂಥ ಪ್ಲೇಸಲ್ಲೇ ಕುತ್ಕೊಂಡಿದ್ದಾರೆ. ಈ ಒಂದು ಅದು ಶತ್ರು ಸ್ಥಾನ ಆಗಿದ್ರು ಕೂಡ ನಿಮಗೆ ಲಾಭಕರ ಒಂದು ಸ್ಥಾನದಲ್ಲಿ ಇರೋದ್ರಿಂದ ನೀವು ಏನು ವರಿ ಮಾಡಬೇಕಾಗಿಲ್ಲ. ಶನಿಯಿಂದಾಗಲಿ ಶುಕ್ರಯಿಂದಾಗಲಿ. ಎರಡನೇ ಮನೆ ಲಾರ್ಡು ಮತ್ತು ಒಂಬತ್ತನೇ ಮನೆ ಲಾರ್ಡೇ ಶುಕ್ರ, ಅವನು ಆರನೇ ಮನೆ ಕುತ್ಕೊಂಡು ನೀವು ಸೇವೆಯಲ್ಲಿ ಮಾಡಿದಂಥ ದುಡ್ಡು ವಾಪಸ್ ಬರುತ್ತೆ. ನೀವು ದೇವರಿಗೆ ಎಷ್ಟು ಸೇವೆ ಮಾಡ್ತೀರ ಅಷ್ಟು ನಿಮಗೆ ಲಾಭ ಇದೆ ಈ ವರ್ಷದಲ್ಲಿ ಅಂತ ತೋರಿಸುತ್ತೆ, ಆಯಿತಾ. ಯಾಕಂದರೆ ಅದು ಸೇವೆ, ಅದು ದೇವರು, ಅದು ಜನ ಆಗ್ಬೋದು, ಬಡವರಿಗಾಗ್ಬೋದು, ಎನ್ ಜಿ ಒಗಳಿಂದ ನಿಮಗೆ ಸಹಾಯ ಮಾಡೋದು ಸೇವೆ, ಆಯಿತಾ. ಸೇವೆ ಮಾಡಿದ್ದು ನಿಮಗೆ ಸಹಾಯ ವಾಪಸ್ ಬರುತ್ತೆ. ಒಳ್ಳೆ ಅದು ಅಂದರೆ ಸಡನ್ ಆಗಿ ನಿಮ್ಗೆ ಗೊತ್ತಿಲ್ಲದಂಗೆ ನಿಮಗೆ ಲಾಭ ಕೊಡುವಂಥದ್ದು ಕೂಡ ಇದೆ. ಹಳೆಯ ದೇವಸ್ಥಾನಗಳು ಕೂಡ ನೀವು ಸರಿ ಮಾಡುವಂಥದ್ದು ಇದೆ. ಯಾಕಂದರೆ ಒಂಬತ್ತನೇ ಮನೆಯಲ್ಲಿ ಗುರು ವಕ್ರಿ ಆಗಿರೋದ್ರಿಂದ, ಹತ್ತನೇ ಮನೆ ಬುಧ ಮೂರನೇ ಮನೆಯಲ್ಲೇ ಕುತ್ಕೊಂಡು ಅದು ಆ ಒಂದು ಸ್ಥಳ ವೃಶ್ಚಿಕ ರಾಶಿ ಆಗಿರೋದ್ರಿಂದ ಹಳೆಯ ದೇವಸ್ಥಾನಗಳನ್ನು ಸರಿ ಮಾಡೋದು, ಹಳೆಯ ದೇವಸ್ಥಾನಕ್ಕೆ ಗಂಟೆಗಳನ್ನು ಕೊಡೋದು, ದೇವಸ್ಥಾನಗಳಲ್ಲಿ ಸರಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡೋದು, ಇಂಥದ್ದು ಕೂಡ ನಡೆಯುತ್ತೆ.
ಹ್ಞೂ ಸೊ ಇದು ಕರ್ಕಾಟಕ ರಾಶಿಯವರಿಗೆ ಏನಿದೆಯಲ್ಲ ಫಲ ಇದೆ. ಈವನ್ ನಿಮಗೆ ಹನ್ನೆರಡನೇ ಮನೆ ಲಾರ್ಡ್ ಕೂಡ ನಾಲ್ಕನೇ ಮನೇಲಿದೆ, ಆಯಿತಾ. ನೀವು ಯಾವ್ದಾದ್ರು ಲ್ಯಾಂಡ್ ಪ್ರಾಪರ್ಟಿ ಇದ್ದರೆ ಅದನ್ನು ತೊಗೊಂಡು ಅದನ್ನು ಮಾರಿ ಕೂಡ ಲಾಭವನ್ನು ಮಾಡ್ಕೊಳ್ಬೋದು. ಇವನ್ ಹನ್ನೊಂದನೇ ಮನೆ ಲಾರ್ಡ್ ಕೂಡ ಅಲ್ಲೇ ಇದ್ದಾನೆ, ಮತ್ತೆ ಇದೆ ನಾಲ್ಕನೇ ಮನೆಯಲ್ಲೇ ಇದ್ದಾನೆ. ಸೊ ನಿಮಗೆ ಒಂದು ಕಡೆಯಿಂದ ಲಾಭ, ಇನ್ನೊಂದು ಕಡೆ ನಷ್ಟ ಎರಡೂ ಕೂಡ ಇದೆ. ಬಟ್ ನಷ್ಟ ಅನ್ನೋದಕ್ಕಿಂತನೂ ಅದು ಮಾರಿ ನೀವು ಲಾಭ ಪಡೆಯುವಂಥ ಚಾನ್ಸಸ್ಸು ತುಂಬ ಜಾಸ್ತಿ ಇದೆ. ನಿಮ್ಗೆ ಈ ಸಲ ಸ್ಟ್ರೆಂಥನ್ ಆಗೋಕ್ಕೆ ಒಂದು ಒಳ್ಳೆಯ ಸಮಯ, ಕುಜ ಬಲ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆಯ ಸಮಯ. ಯಾಕಂದರೆ ಮೂರನೇ ಮನೆಯಲ್ಲಿ ಬುಧ ಇದ್ದಾಗ ನೀವು ಹೆಚ್ಚು ಕುಜನ ಕಡೆ ಗಮನ ವಹಿಸಬೇಕು ಅಂತ. ಸೊ ನಿಮ್ಮ ಶನಿ ಏನಿದ್ದಾನೆ ಅವನು ಆರನೇ ಮನೆಯಲ್ಲಿ ಕುತ್ಕೊಂಡಿದ್ರಿಂದ ಸೇವೆ ಮಾಡಿ, ದೊಡ್ಡವರ ಸೇವೆ, ಹಿರಿಯರ ಸೇವೆ, ಏಜ್ ಆದವರು, ಅಜ್ಜಿ ಅಜ್ಜ ಆ ಥರ ಏಜ್ ಆದವರು, ಗ್ರ್ಯಾಂಡ್ ಫಾದರ್ ಗ್ರ್ಯಾಂಡ್ ಮದರ್ ಇರ್ತಾರಲ್ಲ, ಅವ್ರಿಗೆ ಸಹಾಯ ಮಾಡಿ. ತುಂಬ ಬಡತನದಲ್ಲಿ ಪುವರಲ್ಲಿ ಪುವರ್ ಇದ್ದವ್ರಿಗೆ ಸಹಾಯ ಮಾಡಿ. ಆರನೇ ಮನೆಯಲ್ಲಿ ಕುತ್ಕೊಂಡಿದ್ದಾನಲ್ಲ, ಸೊ ನಿಮ್ಗೆ ಹೀಲಿಂಗ್ ಆಗಬೇಕು, ಆರೋಗ್ಯ ಸಮಸ್ಯೆಗಳ ಪರಿಹಾರ ಆಗಬೇಕು, ಆಯಿತಾ, ಮಕ್ಕಳ ಆರೋಗ್ಯ ಸರಿ ಹೋಗಬೇಕು, ಇದಕ್ಕೆ ಅದನ್ನು ಮಾಡಿ. ಮತ್ತು ಬ್ರ್ಯಾಂಡೆಡ್ ಆಗಿ ಬ್ರ್ಯಾಂಡೆಡ್ ಡ್ರೆಸ್ಗಳನ್ನು ತೊಗೋಬೇಕು, ಬ್ರ್ಯಾಂಡೆಡ್ ಶೂಸ್ ಚಪ್ಪಲ್ಗಳನ್ನು ತೊಗೋಬೇಕು, ಅಥವಾ ಇನ್ನೊಬ್ರಿಗೆ ಯಾರಿಗಾದರೂ ಅಂತ ನಿಮಗೆ ಸೇವೆ ಅಲ್ವಾ, ಸೊ ಇನ್ನೊಬ್ರಿಗೆ ನಿಮ್ಗೆ ಗೊತ್ತಿಲ್ಲದೆ ಇದ್ದವರಿಗೆ, ನಿಮಗೆ ನೀವು ಅವ್ರಿಗೆ ಗೊತ್ತಿಲ್ಲ, ಅವ್ರು ನಿಮಗೆ ಗೊತ್ತಿಲ್ಲ ಅಂಥವ್ರಿಗೆ ನೀವು ಬ್ರ್ಯಾಂಡೆಡ್ ಆಗಿರೋದು ಏನಾದ್ರು ಕೊಡಬೇಕು, ಆಯಿತಾ. ಅದರಲ್ಲೂ ಶೂಸು ಮತ್ತು ಡ್ರೆಸ್ ಬ್ರ್ಯಾಂಡೆಡ್ ಆಗಿರ್ಬೇಕು, ಅದು ಚೆನ್ನಾಗಿರ್ಬೇಕು, ಅಂಥದ್ದನ್ನು ಕೊಡಬೇಕು. ಆವಾಗ ಆ ಸೇವೆಗೂ ಒಂದು ಫಲ ಕೊಡುತ್ತೆ ದೇವರು, ದೊಡ್ಡ ಮಟ್ಟದಲ್ಲೇ ಫಲ ಕೊಡ್ತಾನೆ, ಆಯಿತಾ. ಅದು ಮುಂದೊಂದು ದಿವಸ ಅದು ಬಂದೇ ಬರುತ್ತೆ, ಅಲ್ಲಿದೆ ಹಾಗಾಗಿ ಬರುತ್ತೆ, ಆಯಿತಾ. ನಿಮ್ಮದು ಜಾತಕ ಕೂಡ ನಾವು ನೋಡಬೇಕಾಗುತ್ತೆ, ಅದು ಹೇಗಿದೆ, ಅಲ್ಲಿ ಯಾವ ಗ್ರಹಗಳು ಆ್ಯಕ್ಟಿವೇಟ್ ಇದೆ ಅಂತ. ಬಟ್ ಈ ಸೇವೆ ಮಾಡೋದ್ರಿಂದ ಮಾತ್ರ ನಿಮಗೆ ಖಂಡಿತ ಅದು ಏನೇ ಇರಲಿ ನಿಮ್ಮ ದಶ, ಅದು ನಿಮಗೆ ಲಾಭ ಅಂತೂ ಕೊಡುತ್ತೆ. ಸೊ ಅದನ್ನೊಂದು ಮಾಡಿ. ಮೂರನೇ ಮನೆಯಲ್ಲಿ ಬುಧ ಇದ್ದಾನೆ, ಮೊಬೈಲ್ ಚೇಂಜಸ್ಸು ತುಂಬ ಚಾನ್ಸಸ್ ಇರುತ್ತೆ, ಮತ್ತು ಮೊಬೈಲ್ ಕಳೆದೋಗೋ ಚಾನ್ಸಸ್ ಕೂಡ ಇರುತ್ತೆ. ಮನೆಯಲ್ಲೇ ಮನೆಯಲ್ಲೇ ತಗೊಂಡೋಗಿ ಅಥವಾ ಒಡೆದಾಕಿ ಏನಾದ್ರು ಒಂದು ಚಾನ್ಸಸ್ ಇರುತ್ತೆ. ಸೊ ಮೊಬೈಲ್ ಬಗ್ಗೆ ಸ್ವಲ್ಪ ಹುಷಾರಾಗಿರಿ. ಹ್ಞೂ ಓಂ ಮಾತ್ರೇ.